ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹಳೆಯ ಭಾಷೆ ಯಾವುದು? A Tamil, B Sanskrit, C Kannada, D Hindi. ನಿಮ್ಮ ಸರಿಯಾದ ಉತ್ತರ ಎ ತಮಿಳು. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ಸ್ಥಳ ಯಾವುದು? A Mysuru, B Hampi, C Tumakuru, D Jog ಜಲಪಾತ. ನಿಮ್ಮ ಸರಿಯಾದ ಉತ್ತರ ಎ ಮೈಸೂರು. ನಿಮ್ಮ ಮೂರನೆಯ ಪ್ರಶ್ನೆ, ಕನ್ನಡ ಭಾಷೆಯ ಪ್ರಾಚೀನ ಹೆಸರು ಯಾವುದು? A Kannada, B Karnataka, C Kannadigam, D Kannadesha. ನಿಮ್ಮ ಸರಿಯಾದ ಉತ್ತರ ಬಿ ಕರ್ನಾಟಕ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನಗರ ಯಾವುದು? A Varanasi, B Patna, C Delhi, D Mumbai. ನಿಮ್ಮ ಸರಿಯಾದ ಉತ್ತರ ಎ ವಾರಾಣಸಿ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹಳೆಯ ರಾಜವಂಶ ಯಾವುದು? ಎ ಮೌರ್ಯರು, ಬಿ ಗುಪ್ತರು, ಸಿ ಚೋಳರು, ಡಿ ಕುಶನರು. ನಿಮ್ಮ ಸರಿಯಾದ ಉತ್ತರ ಎ ಮೌರ್ಯರು. ನಿಮ್ಮ ಆರನೆಯ ಪ್ರಶ್ನೆ, ಜಗತ್ತಿನ ಅತ್ಯಂತ ಚಿಕ್ಕ ದೇಶ ಯಾವುದು? A Monaco, B Vatican City, C San Marino, D Maldives. ನಿಮ್ಮ ಸರಿಯಾದ ಉತ್ತರ ಬಿ ವ್ಯಾಟಿಕನ್ ಸಿಟಿ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಸ್ಥಳ ಯಾವುದು? A Jaisalmer, B Phalodi, C Churu, D Ladwa. ನಿಮ್ಮ ಸರಿಯಾದ ಉತ್ತರ ಬಿ ಫಲೋಡಿ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Cherrapunji, B Mawsynram, C Agumbe, D Shillong. ನಿಮ್ಮ ಸರಿಯಾದ ಉತ್ತರ ಬಿ ಮೌಸಿನ್ರಾಮ್. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜಗತ್ತಿನ ಅತ್ಯಂತ ಹೆಚ್ಚು ಉಪಯೋಗಿಸುವ ಸಾಮಾಜಿಕ ಮಾಧ್ಯಮ ಯಾವುದು? A Facebook, B Instagram, C WhatsApp, D Twitter.
ನಿಮ್ಮ ಸರಿಯಾದ ಉತ್ತರ ಎ ಫೇಸ್ಬುಕ್. ನಿಮ್ಮ ಹತ್ತನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? A Karnataka, B Kerala, C Tamil Nadu, D Andhra Pradesh. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ comment ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.